Vastav ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ಕೃಷ್ಣಾ ತೀರದ ಗುತ್ತಿಗೆದಾರರ ಧರಣಿ ಹಾಗೂ ಅಹೋರಾತ್ರಿ ಸತ್ಯಾಗ್ರಹ ಇದಕ್ಕೆ ಆರು ದಿನಗಳಿಂದ ಮುಂದಕ್ಕೆ ಹೋಗಿದ್ದು, ಸೂಪರ್ಡೆಂಟ್ ಇಂಜಿನಿಯರ್ಯಾದ ಜೆ ಜಿ ರಾಠೋಡ್ ಹಾಗೂ ಆರ್ ಎಲ್ ಹಳ್ಳೂರ್ ಅವರು ಧರಣಿ ಸ್ಥಳಕ್ಕೆ ಭೇಟಿ ನೀಡಿ ಅವರಿಗೆ ಗುತ್ತಿಗೆದಾರರ ವಿವಿಧ ಬೇಡಿಕೆಗಳ ಪತ್ರವನ್ನು ಸಲ್ಲಿಸಿದ್ದಾರೆ. ಹಾಗೂ ಇದಿನಿಂದ ಅಹೋರಾತ್ರಿ ಸತ್ಯಾಗ್ರಹವನ್ನು ಕೈಬಿಟ್ಟಿದ್ದಾರೆ. ನಂತರ ಎಂಡಿ ಅಧಿಕಾರಿ ಬರುವರಿಗೂ ಹಾಗೂ ಅವರ ಬೇಡಿಕೆಯ ಬೇಡಿಕೆಗೆ ಮಾಡುವವರಿಗೆ ಧರಣಿ ಸತ್ಯಾಗ್ರಹ ಮುಂದೆ ಬರುವುದು ಎಂದು.
ಮೀಟಿಂಗ್ ಕರೆದು ತಮ್ಮ ಇದರಲ್ಲಿ ಅದನ್ನ ಅದಕ್ಕೊಂದು ನಿರ್ಧಾರ ಮಾಡುವಂತ ವ್ಯವಸ್ಥಾಪಕರಿಂದ ಆದೇಶ ಬಂದಿದೆ. ಆ ವಿಚಾರವಾಗಿ ನಾನು ತಮ್ಮ ಬುಧವಾರ ದಿವಸ ಬರ್ತಾರೆ, ಇವತ್ತು ಬರ್ಬೇಕಾಗಿತ್ತು, ಬೇರೆ ಕಾರಣದಿಂದ ಬೇರೆ ಅವ್ರಿಗೆ ಪ್ರೋಗ್ರಾಮ್ ಇರೋದ್ರಿಂದ ನಾಳೆಲ್ಲ ನಾಡ್ದು ಬರ್ತಾ ಇದ್ದಾರೆ. ಅದ ಅದಕ್ಕೆ ತಾವು ಈ ನಮ್ಮ ಈ ಮನವಿಗೆ ಸ್ಪಂದಿಸಿ ತಮ್ಮ ಈ ಸತ್ಯಾಗ್ರಹನ ಹಿಂಪಡಿಬೇಕಂತ ನಾನು ನಮ್ಮ ಕಚೇರಿ ಮುಖ್ಯ ಇಂಜಿನಿಯರ್ ಪರವಾಗಿ ತಮ್ಮೆಲ್ಲರಿಗೆ ಕೇಳ್ಕೊಳ್ತಾ ಇದ್ದೇನೆ.
ಗುತ್ತಿಗೆದಾರರಿಗೆ ಅನ್ಯಾಯ ಮಾಡುತ್ತಿರುವ ಈ ಸರ್ಕಾರಕ್ಕೆ, ಗುತ್ತಿಗೆದಾರರಿಗೆ ಅನ್ಯಾಯ ಮಾಡುತ್ತಿರುವ ಈ ಸರ್ಕಾರಕ್ಕೆ, ಗುತ್ತಿಗೆದಾರರ ಬಿಲ್ಗಳನ್ನು ಪಾವತಿಸದ ಈ ಸರ್ಕಾರಕ್ಕೆ.
ಸಮಕ್ಷಮ ವಿಚಾರ ಬಹಳ ಮುಕ್ತವಾಗಿ ಇದನ್ನು ಚರ್ಚೆ ಮಾಡಿ, ಚರ್ಚೆ ಮುಖಾಂತರ ಈ ಬೇಡಿಕೆಗಳು ಈಡೇರಿಸಿದ ತಕ್ಷಣ ನಾವು ಸ್ಟ್ರೈಕನ್ನು ಹಿಂದೆ ತಗೋಬೇಕನ್ನುವಂಥ ವಿಚಾರ ಇತ್ತು. ಆದರೆ ಈಗ ನಾವು ಎರಡು ರೀತಿ ಹೋರಾಟ ಮಾಡ್ಲಿಕ್ಕತ್ತೀವಿ. ಈಗ ಹಗಲಿ ಧರಣಿ ಒಂದು, ಅಹೋರಾತ್ರಿ ಧರಣಿ ಒಂದು. ಈಗ ನೀವೇನು ಬೇಡಿಕೆಯನ್ನು ಈಡೇರಿಸಿದ್ದಿ ಈ ಈಡೇರಿಸಿದ್ದೀರಿ, ಈ ಒಂದು ಬೇಡಿಕೆಯ ಸಲುವಾಗಿ ನಾವು ಎಲ್ಲರೂ ಏನು ತೀರ್ಮಾನ ಮಾಡಿದ್ವಿ ಅಂದ್ರೆ ಅಹೋರಾತ್ರಿ ಧರಣಿಯನ್ನ ಕೈ ಬಿಡಬೇಕು. ಇವತ್ತಿನಿಂದ ಕೈ ಬಿಟ್ಟು ಸಾಂಕೇತಿಕವಾಗಿ ಏನು ಬುಧವಾರ ತನಕ ಎಂ ಡಿ ಸಾಹೇಬರು ಬರ್ತಾರ ಅಲ್ಲಿವರೆಗೂ ಸಾಂಕೇತಿಕವಾಗಿ ಮೌನವಾಗಿ ಹಗಲಿ ನಾವು ಸ್ಟ್ರೈಕ್ ಮಾಡ ಮಾಡೋ ವಿಚಾರಕ್ಕೆ ಬಂದೀವಿ. ಎಲ್ಲರೂ ಕೂಡ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಇದಕ್ಕೆ ಅಧಿಕಾರಿ ಏನು ಸಮ್ಮತಿಸ್ತೀರ ಸಮ್ಮತಿಸಬೇಕು ಬಗೆಹರುವ ಅಂತ ತಿಳ್ಕೊಂಡು ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ. ಕಾನೂನು ಅಡೆತಡೆ ಬಿದ್ದು ಅದರ ಸಲುವಾಗಿ ಬೀಗ ಹಾಕೋದನ್ನ ಕೈ ಕೈ ಬಿಟ್ಟಿದ್ದೀವಿ. ಅದನ್ನು ಬ್ಯಾಡ ಅಂತೇಳಿ ಎಲ್ಲರೂ ನಮ್ಮ ಗುತ್ತಿಗೆದಾರರು ಕಾನೂನು ಅಡೆತಡೆ.
ಪ್ರಮಾಣ ವಚನ ಸ್ವೀಕರ್ತಾರೆ.
ಈ ವಿಷಯ ಆಲಮಟ್ಟಿ ಕೃಷ್ಣಾ ತೀರ ಗುತ್ತಿಗೆದಾರರ ಸಂಘ ಕೆಲವು ಬೇಡಿಕೆಗಳನ್ನು ಈಡೇರಿಸುವ ಕುರಿತು ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಈಗಾಗಲೇ ನಮ್ಮ ಹೋರಾಟದ ಪ್ರಮುಖ ಬೇಡಿಕೆಗಳಲ್ಲಿ ಒಂದಾದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಆರ್ಥಿಕ ವರ್ಷದಲ್ಲಿ ಕರೆಯಲಾಗಿದ್ದ ಕಾಮಗಾರಿಗಳ ಟೆಂಡರ್ನಲ್ಲಿ ಭಾಗವಹಿಸಿದ್ದ ಗುತ್ತಿಗೆದಾರರ ಇ ಎಂ ಡಿ ಹಣ ಮರಳಿಸುವ ಕುರಿತು ಅಧಿಕೃತ ಆದೇಶ ಮಾಡಿದ್ದು, ನಿಮ್ಮ ಈ ಕ್ರಮಕ್ಕೆ ನಮ್ಮ ಸಂಘದ ಪರವಾಗಿ ತಮ್ಮ ಇಲಾಖಾಧಿಕಾರಿಗಳಿಗೆ ಅನಂತ ಕೋಟಿ ಕೋಟಿ ಅಭಿನಂದನೆಗಳನ್ನು ಸಲ್ಲಿಸಲಾಗಿದೆ. ಮಾನ್ಯರೇ, ಸಣ್ಣ ಗುತ್ತಿಗೆದಾರರು ಇನ್ನೂ ಅನೇಕ ಬೇಡಿಕೆಗಳು ಈಡೇರಿಲ್ಲ. ಈ ಎಲ್ಲ ಬೇಡಿಕೆಗಳು ನಿಮ್ಮ ಅಧಿಕಾರ ವ್ಯಾಪ್ತಿಗೆ ಒಳಪಡ ಒಳಪಡಲಿದ್ದು, ಈ ಬೇಡಿಕೆಗಳ ಈಡೇರಿಕೆಯ ಕುರಿತು ತಮ್ಮಿಂದ ಸ್ಪಷ್ಟ ಭರವಸೆ ಸಿಗುವ ವಿಶ್ವಾಸವಿದೆ. ಆದ್ದರಿಂದ ಬಾಕಿ ಉಳಿದ ಬೇಡಿಕೆಗಳು ಈ ಕೆಳಗಿನಂತೆ ಇವೆ. ಒಂದನೇದ್ದು, ಎಲ್ಲ ಇಲೆ ಇಲಾಖೆಗಳಲ್ಲಿ ಟೆಂಡರ್ ಕರೆಯುತ್ತಿದ್ದು K B J N L ಮೇಲೆ ಮಲತಾಯಿ ಧೋರಣೆ ತೋರದೆ ಇಲ್ಲಿಯೂ ಟೆಂಡರ್ಗಳನ್ನು ಕರೆಯಬೇಕು. ಎರಡನೇದ್ದು, ಕಾಮಗಾರಿಗಳ ಬಿಲ್ಲನ್ನು ಜ್ಯೇಷ್ಠತೆಯ ಸೀನಿಯಾರಿಟಿ ಆಧಾರದ ಮೇಲೆ ಕೊಡಬೇಕು. ಬಾಕಿ ಉಳಿದಿರುವ ಗುತ್ತಿಗೆದಾರರ ಪೇಮೆಂಟ್ ಅನ್ನು ತಕ್ಷಣ ಪೂರ್ಣ ಪ್ರಮಾಣದಲ್ಲಿ ಬಿಡುಗಡೆ ಬಿಡುಗಡೆ ಕಾಲ ಕಾಲಕ್ಕೆ ಪಾವತಿ ಮಾಡಬೇಕು. ಮೇಂಟೆನೆನ್ಸ್ ಎ ಎಂ ಇ ಹಾಗೂ ಇನ್ನುಳಿದ ಕಾಮಗಾರಿಗಳನ್ನು ಪ್ಯಾಕೇಜ್ ಪದ್ಧತಿ ಮಾಡಿಕೊಡೋದು. ಅದೇ ರೀತಿಯಾಗಿ ನಾಲ್ಕನೇದು, ಎಲ್ಲ ಕಾಲುವೆ ಜಾಲಗಳ ಹೂಳು ಮತ್ತು ಮುಳ್ಳು ಕಂಟಿಗಳು ಮರು ಸಮೀಕ್ಷೆ ಮಾಡಿ ಮುಖ್ಯ ಕಾಲುವೆಯ ಹತ್ತು ಕಿಲೋಮೀಟರ್ನಂತೆ ಟೆಂಡರ್ಗಳು ಕರೆಯಬೇಕು. ವಾರ್ಷಿಕ ನಿರ್ವಹಣೆಯ ಕಾಮಗಾರಿಗಳಲ್ಲಿ ಪ್ಯಾಕೇಜ್ ಪದ್ಧತಿ ರದ್ದು ಮಾಡಿ ದ್ವಿತೀಯ ದರ್ಜೆ ಹಾಗೂ ತೃತೀಯ ದರ್ಜೆ ಗುತ್ತಿಗೆದಾರರಿಗೆ ಅನುಕೂಲ ಅನುಕೂಲವಾಗುವ ಹಾಗೆ ಟೆಂಡರ್ ಕರೆಯಬೇಕು. ಆರನೇದು, ಈ ಹಿಂದೆ ಐವತ್ತು ಲಕ್ಷಗಳವರೆಗಿನ ಕಾಮಗಾರಿಗೆ ಯಾವುದೇ ಷರತ್ತುಗಳು ಇರಲಿಲ್ಲ. ಕಳೆದ ಒಂದು ವರ್ಷದಿಂದ ಐವತ್ತು ಲಕ್ಷವರೆಗಿನ ಕಾಮಗಾರಿಗಳಿಗೆ ಷರತ್ತುಗಳನ್ನು ವಿಧಿಸಲಾಗುತ್ತಿದ್ದು, ಈ ಪದ್ಧತಿಯನ್ನು ರದ್ದುಪಡಿಸಿ ಮೊದಲಿನ ಪದ್ಧತಿಯಂತೆ ಐವತ್ತು ಲಕ್ಷದಿಂದ ಒಂದು ಕೋಟಿಯ ಮೊತ್ತದ ಕಾಮಗಾರಿಗೆ ಯಾವುದೇ ಷರತ್ತು ವಿಧಿಸಬಾರದು. ಅವರಿಗೆ ಉದ್ಯೋಗ ಕಲ್ಪಿಸಿಕೊಡಬೇಕು. ಎಂಟನೇದು, ನೂತನವಾಗಿ ಜಾರಿಗೆ ತಂದಿರುವ ಖನಿಜ ರವಾನೆ ಪರವಾನಗಿ ಎಂ ಡಿ ಪಿ ಈ ಪದ್ಧತಿಯನ್ನು ರದ್ದುಪಡಿಸಿ ಈ ಹಿಂದೆ ಇದ್ದ ಪದ್ಧತಿಯನ್ನು ಯಥಾರೀತಿ ಮುಂದುವರಿಸಬೇಕು.
ತೀರದ ಗುತ್ತಿಗೆದಾರರ ಸಂಘದ ವತಿಯಿಂದ ಈ ಆರನೇ ದಿನಕ್ಕೆ ನಮ್ಮ ಸ್ಟ್ರೈಕ್ ಧರಣಿ ಸತ್ಯ ಅಹೋರಾತ್ರಿ ಸತ್ಯಾಗ್ರಹ ನಾವು ಮಾಡ್ತಾ ಇದೀವಿ. ನಮ್ ಬೇಡಿಕೆ ಬಹಳ ಅದಾವ್ರಿ. ಈ ಒಂದ್ ವರ್ಷ ಆಯ್ತು ಕೆಲಸ ಮಾಡಿ ಪೇಮೆಂಟ್ ಆಗಿಲ್ಲ, ಮತ್ತ ಹೊಸ ವರ್ಕ್ ಕರ್ದಿಲ್ಲ.
ಕ್ಲೋಸರ್ ಸ್ಪೆಷಲ್ ಬೇರೆ ವರ್ಕ್ ಒಂದ್ ರೂಪಾಯಿ ಕ- ಇದು ಕರೆದಿಲ್ಲ. ಮತ್ ಬೇರೆ ಬೇರೆ ಅಲ್ಲಿ ನೀರಾವರಿ ನಿಗಮ, ಜಡ್ ಪಿ ಪಿ ಎಲ್ಲ ಕಡೆ ಇದು ಐತಿ. ನಮ್ ಕೃಷ್ಣಾ ತೀರದ ಗುತ್ತಿಗೆದಾರರು ಒಂದ್ ರೂಪಾಯಿ ಪೇಮೆಂಟ್ ಕೊಡ್ಲ ಸರ್ಕಾರ. ಅದಕ್ಕೆ ನಮ್ಮ ಅಹೋರಾತ್ರಿ ಧರಣಿ ಐತಿ. ಮತ್ ಮುಂದೆ ನಾವು ಬೇರೆ ಬೇರೆ ರೀತಿಲಿ ನಾವು ಧರಣಿ ಮಾಡ್ಬೇಕಂತೇಳಿ ಎಲ್ಲರೂ ನಿರ್ಣಯ ತಗೊಂಡಿವಿ. ಈಗ ನಮ್ಗೆ ಇನ್ನ ಯಾರು ಸ್ಪಂದಿಸ್ತಾ ಇಲ್ಲ. ನಮ್ಮ ಆಫೀಸರ್ ಯಾರೋ ಬರ್ತಾರ, ಇದು ಮಾಡ್ತಾರ, ಸಿ ಅವ್ರು ಬರ್ತಾರ, ಎಂ ಡಿ ಅವ್ರು ಬರ್ತಾರ ಅಂತ ಅಷ್ಟೇ ಹೇಳ್ತಾರ ಅಷ್ಟೇ. ಇನ್ನ ನಮ್ಮದು ಯಾವ ಬೇಡಿಕೆನೂ ಯಾವ ಬೇಡಿಕೆನೂ ನಮಗ ಇನ್ನ ಈಡೇರಿಕೆ ಆಗಿಲ್ಲ. ಆ, ಮುಂದೆ ಎಲ್ಲರೂ ತೀರ್ಮಾನ ತಗೊಂಡು ಆ, ಇದು ಕೀಲಿ ಹಾಕ್ಬೇಕಂತೇಳಿ ನಾವು ಮಾಡೀವ್ರಿ.
ಅಂದ್ರೆ ನಿಮ್ಗೆ ಯಾವ ಅಧಿಕಾರಿ ಬಂದಿಲ್ರಿ ನಾ?
ಯಾವ ಇದೆಯಲ್ಲ, ಒಂದ್ ಇ ಎಂ ಡಿ ಅಷ್ಟೇ ಇದು ಮಾಡ್ಯಾರ ಅಷ್ಟೇ. ಉಳ್ಕಿದ್ ಯಾವ ಇದು ಮ- ಜಾರಿ ಬ- ಜಾರಿ ಮಾಡಿಲ್ಲ.
ಅಂದ್ರೆ ನೀವು ಯಾವ ಶಾಸಕರು ಬೆಂಬಲ ಕೊಟ್ಟಿಲ್ಲ?
ಯಾವ ಶಾಸಕರು ಇಲ್ಲ, ಯಾವ ಶಾಸಕರು ಇಲ್ಲ, ಯಾವ ಪ್ರತಿನಿಧಿಗಳ ಇಲ್ಲಿ ಬಂದು ಇದು ಮಾಡಿಲ್ಲ.
ಇದು ನಿಮ್ದು ಆರನೇ ದಿನ ಸತ್ಯಾಗ್ರಹ.
ಇನ್ನು ಆರ್ ಆರನೇ ದಿನ ಸತ್ಯಾಗ್ರಹ. ಬರೀ ಇದು ಹೇಳ್ತಾರಷ್ಟೇ. ಆದ್ರೆ ಕೃಷ್ಣ ಭಾಗ್ಯ ಜಲ ನಿಗಮ ಪೂರ್ತಿ ಇದು ನಮ್ಮ ಹಳ್ಳಿಗೆ ಸ- ಎರಡನೇದಿದು. ಇಲ್ಲಿ ಒಂದ್ ರೂಪಾಯಿ ಇದಿಲ್ಲ. ಯಾರು ಏನ್ ಏನ್ ಮಾಡತ್ತಾರೋ, ಏನ್ ಬೇಕಂತ ರಾಜಕೀಯ ಇದು ಮಾಡ್ತಾರೋ ಏನ್ ಗೊತ್ತಿಲ್ಲ. ಒಂದ್ ರೂಪಾಯಿ ಅನುದಾನ ಇಲ್ಲ.